ಇವತ್ತು ಬೆಂಗಳೂರು ನಗರದಲ್ಲಿ ವಿಶೇಷವಾಗಿ ನಿಮಗೆ ಬೆಂಗಳೂರು ಹೃದಯ ಭಾಗ ಆಗಿರುವಂಥ ಶಾಂತಿನಗರ, B T M layout, Jayanagar, Bommanahalli ಮತ್ತು ಸುತ್ತಮುತ್ತ ಇರುವ ಇರುವಂಥ ಯಾವ ವಿಧಾನಸಭಾ ಕ್ಷೇತ್ರಗಳಿದೆ, ಕೋ ಲಿವ್ ಇನ್ ಪಿ ಜಿ ಅಂತ ಹೆಸರಲ್ಲಿ ಹುಡುಗ ಹುಡುಗಿಯರಿಗೆ ಉಳ್ಕೊಳ್ಳೋದಕ್ಕೆ ಒಟ್ಟಿ ಒಟ್ಟಿ ಉಳ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡ್ತಿದ್ದಾರೆ. ಇದು ವೆಸ್ಟರ್ನ್ ಕಲ್ಚರು ಮತ್ತು ಈ ಸಂಸ್ಕೃತಿನ ನಾವು ವಿರೋಧ ಮಾಡಬೇಕಾಗ್ತದೆ. ಏನಕ್ಕೆ ಅಂತಂತಂದರೆ, ನೀವು ಉಳ್ಕೋಬೇಕು ಅಂತಂದರೆ ಒಂದು ಜೆಂಟ್ಸ್ ಪಿ ಜಿಲಿ ಉಳ್ಕೋಬೇಕು, ಇಲ್ಲ ಲೇಡೀಸ್ ಪಿ ಜಿ ಉಳ್ಕೋಬೇಕು. ಇಬ್ಬರು ಒಟ್ಟಿಗೆ ಉಳ್ಕೊಳ್ಳೋವಂಥ ಪದ್ಧತಿ ಮತ್ತು ಇದಕ್ಕೆ ಪರ್ಮಿಷನ್ ಸಹ ನಿಮ್ಗೆ ಯಾವುದೇ ರೀತಿ ತೊಗೊಂಡಿರಲ್ಲ. ಇದೆಲ್ಲ ಹಾಕ್ತಿದ್ರು ಸಹ ಬಿ ಬಿ ಎಂ ಪಿ ಅಧಿಕಾರಿಗಳು ಮತ್ತು ಪೊಲೀಸ್ ಅಧಿಕಾರಿಗಳು ಜಾಣ ಕುರುಡಂಗೆ ವರ್ತನೆ ಮಾಡ್ತಿದ್ದಾರೆ. ಮುಂದೆ ಇಂಥ ಕೋಲಿವಿನ್ ಪಿ ಜಿಲಿ ಏನಾದರೂ ಅನಾಹುತ ಆಯಿತು ಅಂತಂದರೆ ನೇರ ಹೊಣೆ ಬಿ ಬಿ ಎಂ ಪಿ ಅಧಿಕಾರಿಗಳು ಮತ್ತು ಸ್ಥಳೀಯ ಪೊಲೀಸ್ ಠಾಣಾ ಅಧಿಕಾರಿಗಳು. ಈ ಈಗಲಾದರೂ ಎಚ್ಚೆತ್ಕೊಂಡು, ಈಗಲಾದರೂ ಏನವರು ನಿದ್ದೆ ಮಾಡ್ತಿದ್ದಾರೆ, ನಿದ್ದೆಯಿಂದ ಎದ್ದು ಬಂದು ಇಂಥ ಕೋಲಿವಿನ್ ಪಿ ಜಿಗಳೆಲ್ಲಾನು ಮುಚ್ಚಿಸಬೇಕು. ಪಿ ಜಿ ಇದ್ದರೆ ಕೇವಲ ಜೆಂಟ್ಸು ಮತ್ತು ಲೇಡೀಸ್ ಪಿ ಜಿ ಮಾತ್ರ ಇರಬೇಕು. ಇಂಥ ಅನೈತಿಕ ಚಟುವಟಿಕೆಗಳಿಗೆ ಯಾವುದೇ ಕಾರಣಕ್ಕೂ ರಾಸ್ಪಾದ ಮಾಡ್ಕೊಳಕ್ಕೆ ಹೋಗಬಾರ್ದು. ಈ ರಾಸ್ಪಾದ ಮಾಡೋಕ್ಕೆ ಹೋದರೆ ಮುಂದಿನ ದಿನಗಳಲ್ಲಿ ಎಲ್ಲ ಹಿಂದೂಪರ ಸಂಘಟನೆಗಳು ಅಧಿಕಾರಿಗಳಿಗೆ ಬುದ್ಧಿ ಕಲಿಸ್ಬೇಕಾಗ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಬೆಂಗಳೂರು ನಗರದಲ್ಲಿ ವಿಶೇಷವಾಗಿ ನಿಮಗೆ ಬೆಂಗಳೂರು ಹೃದಯ ಭಾಗ ಆಗಿರುವಂಥ ಶಾಂತಿನಗರ, B T M layout, Jayanagar, Bommanahalli ಮತ್ತು ಸುತ್ತಮುತ್ತ ಇರುವ ಇರುವಂಥ ಯಾವ ವಿಧಾನಸಭಾ ಕ್ಷೇತ್ರಗಳಿದೆ, ಕೋ ಲಿವ್ ಇನ್ ಪಿ ಜಿ ಅಂತ ಹೆಸರಲ್ಲಿ ಹುಡುಗ ಹುಡುಗಿಯರಿಗೆ ಉಳ್ಕೊಳ್ಳೋದಕ್ಕೆ ಒಟ್ಟಿ ಒಟ್ಟಿ ಉಳ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡ್ತಿದ್ದಾರೆ. ಇದು ವೆಸ್ಟರ್ನ್ ಕಲ್ಚರು ಮತ್ತು ಈ ಸಂಸ್ಕೃತಿನ ನಾವು ವಿರೋಧ ಮಾಡಬೇಕಾಗ್ತದೆ. ಏನಕ್ಕೆ ಅಂತಂತಂದರೆ, ನೀವು ಉಳ್ಕೋಬೇಕು ಅಂತಂದರೆ ಒಂದು ಜೆಂಟ್ಸ್ ಪಿ ಜಿಲಿ ಉಳ್ಕೋಬೇಕು, ಇಲ್ಲ ಲೇಡೀಸ್ ಪಿ ಜಿ ಉಳ್ಕೋಬೇಕು. ಇಬ್ಬರು ಒಟ್ಟಿಗೆ ಉಳ್ಕೊಳ್ಳೋವಂಥ ಪದ್ಧತಿ ಮತ್ತು ಇದಕ್ಕೆ ಪರ್ಮಿಷನ್ ಸಹ ನಿಮ್ಗೆ ಯಾವುದೇ ರೀತಿ ತೊಗೊಂಡಿರಲ್ಲ. ಇದೆಲ್ಲ ಹಾಕ್ತಿದ್ರು ಸಹ ಬಿ ಬಿ ಎಂ ಪಿ ಅಧಿಕಾರಿಗಳು ಮತ್ತು ಪೊಲೀಸ್ ಅಧಿಕಾರಿಗಳು ಜಾಣ ಕುರುಡಂಗೆ ವರ್ತನೆ ಮಾಡ್ತಿದ್ದಾರೆ. ಮುಂದೆ ಇಂಥ ಕೋಲಿವಿನ್ ಪಿ ಜಿಲಿ ಏನಾದರೂ ಅನಾಹುತ ಆಯಿತು ಅಂತಂದರೆ ನೇರ ಹೊಣೆ ಬಿ ಬಿ ಎಂ ಪಿ ಅಧಿಕಾರಿಗಳು ಮತ್ತು ಸ್ಥಳೀಯ ಪೊಲೀಸ್ ಠಾಣಾ ಅಧಿಕಾರಿಗಳು. ಈ ಈಗಲಾದರೂ ಎಚ್ಚೆತ್ಕೊಂಡು, ಈಗಲಾದರೂ ಏನವರು ನಿದ್ದೆ ಮಾಡ್ತಿದ್ದಾರೆ, ನಿದ್ದೆಯಿಂದ ಎದ್ದು ಬಂದು ಇಂಥ ಕೋಲಿವಿನ್ ಪಿ ಜಿಗಳೆಲ್ಲಾನು ಮುಚ್ಚಿಸಬೇಕು. ಪಿ ಜಿ ಇದ್ದರೆ ಕೇವಲ ಜೆಂಟ್ಸು ಮತ್ತು ಲೇಡೀಸ್ ಪಿ ಜಿ ಮಾತ್ರ ಇರಬೇಕು. ಇಂಥ ಅನೈತಿಕ ಚಟುವಟಿಕೆಗಳಿಗೆ ಯಾವುದೇ ಕಾರಣಕ್ಕೂ ರಾಸ್ಪಾದ ಮಾಡ್ಕೊಳಕ್ಕೆ ಹೋಗಬಾರ್ದು. ಈ ರಾಸ್ಪಾದ ಮಾಡೋಕ್ಕೆ ಹೋದರೆ ಮುಂದಿನ ದಿನಗಳಲ್ಲಿ ಎಲ್ಲ ಹಿಂದೂಪರ ಸಂಘಟನೆಗಳು ಅಧಿಕಾರಿಗಳಿಗೆ ಬುದ್ಧಿ ಕಲಿಸ್ಬೇಕಾಗ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಬೆಂಗಳೂರು ನಗರದಲ್ಲಿ ವಿಶೇಷವಾಗಿ ನಿಮಗೆ ಬೆಂಗಳೂರು ಹೃದಯ ಭಾಗ ಆಗಿರುವಂಥ ಶಾಂತಿನಗರ, B T M layout, Jayanagar, Bommanahalli ಮತ್ತು ಸುತ್ತಮುತ್ತ ಇರುವ ಇರುವಂಥ ಯಾವ ವಿಧಾನಸಭಾ ಕ್ಷೇತ್ರಗಳಿದೆ, ಕೋ ಲಿವ್ ಇನ್ ಪಿ ಜಿ ಅಂತ ಹೆಸರಲ್ಲಿ ಹುಡುಗ ಹುಡುಗಿಯರಿಗೆ ಉಳ್ಕೊಳ್ಳೋದಕ್ಕೆ ಒಟ್ಟಿ ಒಟ್ಟಿ ಉಳ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡ್ತಿದ್ದಾರೆ. ಇದು ವೆಸ್ಟರ್ನ್ ಕಲ್ಚರು ಮತ್ತು ಈ ಸಂಸ್ಕೃತಿನ ನಾವು ವಿರೋಧ ಮಾಡಬೇಕಾಗ್ತದೆ. ಏನಕ್ಕೆ ಅಂತಂತಂದರೆ, ನೀವು ಉಳ್ಕೋಬೇಕು ಅಂತಂದರೆ ಒಂದು ಜೆಂಟ್ಸ್ ಪಿ ಜಿಲಿ ಉಳ್ಕೋಬೇಕು, ಇಲ್ಲ ಲೇಡೀಸ್ ಪಿ ಜಿ ಉಳ್ಕೋಬೇಕು. ಇಬ್ಬರು ಒಟ್ಟಿಗೆ ಉಳ್ಕೊಳ್ಳೋವಂಥ ಪದ್ಧತಿ ಮತ್ತು ಇದಕ್ಕೆ ಪರ್ಮಿಷನ್ ಸಹ ನಿಮ್ಗೆ ಯಾವುದೇ ರೀತಿ ತೊಗೊಂಡಿರಲ್ಲ. ಇದೆಲ್ಲ ಹಾಕ್ತಿದ್ರು ಸಹ ಬಿ ಬಿ ಎಂ ಪಿ ಅಧಿಕಾರಿಗಳು ಮತ್ತು ಪೊಲೀಸ್ ಅಧಿಕಾರಿಗಳು ಜಾಣ ಕುರುಡಂಗೆ ವರ್ತನೆ ಮಾಡ್ತಿದ್ದಾರೆ. ಮುಂದೆ ಇಂಥ ಕೋಲಿವಿನ್ ಪಿ ಜಿಲಿ ಏನಾದರೂ ಅನಾಹುತ ಆಯಿತು ಅಂತಂದರೆ ನೇರ ಹೊಣೆ ಬಿ ಬಿ ಎಂ ಪಿ ಅಧಿಕಾರಿಗಳು ಮತ್ತು ಸ್ಥಳೀಯ ಪೊಲೀಸ್ ಠಾಣಾ ಅಧಿಕಾರಿಗಳು. ಈ ಈಗಲಾದರೂ ಎಚ್ಚೆತ್ಕೊಂಡು, ಈಗಲಾದರೂ ಏನವರು ನಿದ್ದೆ ಮಾಡ್ತಿದ್ದಾರೆ, ನಿದ್ದೆಯಿಂದ ಎದ್ದು ಬಂದು ಇಂಥ ಕೋಲಿವಿನ್ ಪಿ ಜಿಗಳೆಲ್ಲಾನು ಮುಚ್ಚಿಸಬೇಕು. ಪಿ ಜಿ ಇದ್ದರೆ ಕೇವಲ ಜೆಂಟ್ಸು ಮತ್ತು ಲೇಡೀಸ್ ಪಿ ಜಿ ಮಾತ್ರ ಇರಬೇಕು. ಇಂಥ ಅನೈತಿಕ ಚಟುವಟಿಕೆಗಳಿಗೆ ಯಾವುದೇ ಕಾರಣಕ್ಕೂ ರಾಸ್ಪಾದ ಮಾಡ್ಕೊಳಕ್ಕೆ ಹೋಗಬಾರ್ದು. ಈ ರಾಸ್ಪಾದ ಮಾಡೋಕ್ಕೆ ಹೋದರೆ ಮುಂದಿನ ದಿನಗಳಲ್ಲಿ ಎಲ್ಲ ಹಿಂದೂಪರ ಸಂಘಟನೆಗಳು ಅಧಿಕಾರಿಗಳಿಗೆ ಬುದ್ಧಿ ಕಲಿಸ್ಬೇಕಾಗ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.